ನಮಸ್ಕಾರ ವಿದ್ಯಾರ್ಥಿಗಳೇ, ಪ್ರಥಮ ಪಿಯುಸಿ ಕನ್ನಡ ಪಠ್ಯಪುಸ್ತಕದ ಪದ್ಯ ಭಾಗ ಮೂರು devanolidana kulave satkulam ಇದರ ವಿವರಣೆಯ ಭಾಗ ಐದಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಇಂದು ನಾನು devanolidana kulave satkulam ಈ ಪದ್ಯ ಭಾಗಕ್ಕೆ ಹೋಗೋದಕ್ಕಿಂತ ಮುಂಚೆ ಇದರ ಒಂದು ಹಿಂದಿನ ವಿಡಿಯೋದ ಒಂದು ಸಂಕ್ಷಿಪ್ತ ವಿವರಣೆಯನ್ನ ನಾನು ನಿಮ್ಗೆ ನೀಡ್ತೇನೆ. ಅಂದ್ರೆ ಶಿವನ ಆಲಯಕ್ಕೆ ಬಂದಂತಹ ಚೋಳರಾಯನಾದಂತಹ ಕರಿಕಾಲ ಚೋಳನು ಶಿವನಿಗೆ ಭಕ್ತಿಯಿಂದ ಎಲ್ಲ ನೈವೇದ್ಯದ ಪದಾರ್ಥಗಳನ್ನ ಸಮರ್ಪಿಸ್ತಾನೆ. ಆ ನೈವೇದ್ಯದ ಪದಾರ್ಥಗಳಲ್ಲಿ ದೇವಾನ್ನ, ದಿವ್ಯಾನ್ನ, ಅಮೃತಾನ್ನ ಮುಂತಾದ ಹಲವು ಬಗೆಯ ಸವಿ ಸವಿಯಾದಂತಹ ಭಕ್ಷ್ಯಗಳನ್ನ ರಾಜ ಶಿವನಿಗೆ ಸಮರ್ಪಿಸ್ತಾನೆ, ಶಿವನಿಗೆ ಬಡಿಸ್ತಾನೆ. ನಂತರ ಅದ ಆ ಪದಾರ್ಥಗಳ ಜೊತೆಗೆ ಏನೇನೆಲ್ಲ ಸಮರ್ಪಿಸ್ತಾನೆ ಅನ್ನೋದನ್ನ ಹರಿಹರ ವಿವರಿಸ್ತಾ ಹೋಗ್ತಾನೆ ನೋಡಿ. ಈ ಒಂದು ಪದ್ಯ ಭಾಗವನ್ನ ಓದ್ತೀನಿ. ಅಪ್ಪಳಂ ಅಪ್ಪಳಂ ಚಿಲುಪಾಲ ಘಟ್ಟಗಳನ್ನು ಅಲ್ಲಲ್ಲಿ, ತುಪ್ಪಮಂ ಕೆನೆ ಮೊಸರ ಸಕ್ಕರೆಯನ್ನು ಅಲ್ಲಲ್ಲಿ ಬಡಿಸಿ, ಹೆರಸಾರುತಂ ಜವನಿಕೆಯನ್ನು ಓಸರಿಸಿ, ಮೃಡನೆ ಆರೈ ಎಂದು ಸವಿವಿಂ ಮೃಡನೆ ಆರೈ ಎಂದು ನಲಿವಿಂ ನಮಸ್ಕರಿಸಿ, ಹರಂನಂ ಏನುವಂ ಮುಟ್ಟದೆ ಆರೈಯದಿರೆ ಪರಿಕಿಸಿದೆ, ಹರನಂ ಏನುವಂ ಮುಟ್ಟದೆ ಆರೈಯದಿರೆ ಪರಿಕಿಸದೆ ವಾಸಿಸದೆ ಲೆಕ್ಕಸದೆ ಸುಮ್ಮನಿರೆ, ತೊಟ್ಟನ್ ಆ ಜವನಿಕೆಯನ್ನು ಓಸರಿಸಿ ಕಾಣುತಂ ಕೆಟ್ಟೆನ್ ಇಂತೇ ಕಾಯಿತು ಎನ್ನುತ್ತಲೂ ಉರವಣಿಸುತಂ ಕಿತ್ತು ಅಲಗನು ಎತ್ತಿಕೊಂಡು ಎಮ್ಮ ಕೊರಳಿನಲ್ಲಿ ಒತ್ತಿ ಹುಡು ಹೂಡುತ್ತಿರಲು ಶಂಕರಂ ಕಂಡಲ್ಲಿ. ಅಂದ್ರೆ ಶಿವನಿಗೆ ಸಮರ್ಪಿಸಿದಂತಹ ದೇವಾನ್ನ, ದಿವ್ಯಾನ್ನ, ಅಮೃತಾನಗಳ ಜೊತೆ ಜೊತೆಗೆ ಇಲ್ಲಿ ಹರಿಹರನು ಹೇಳ್ತಾ ಇದ್ದಾನೆ ಏನೇನೆಲ್ಲ ಪದಾರ್ಥಗಳನ್ನ ಆ ಪದಾರ್ಥ ಅಂದ್ರೆ ಅನ್ನದ ಆ ಶ್ರೇಷ್ಠವಾದಂತಹ ಅನ್ನ ಪದಾರ್ಥಗಳ ಜೊತೆಗೆ ಏನೇನೆಲ್ಲ ಬಡಿಸಿದ್ದ ಶಿವನಿಗೆ ನೈವೇದ್ಯಕ್ಕಾಗಿ ಅಂದ್ರೆ ಕರಿಕಾಲ ಚೋಳನು ಅಪ್ಪಳಂ ಚಿಲುಪಾಲಂ ಘಟ್ಟಗಳನ್ನು ಅಲ್ಲಲ್ಲಿ, ತುಪ್ಪಮಂ ಕೆನೆ ಮೊಸರ ಸಕ್ಕರೆಯನ್ನು ಅಲ್ಲಲ್ಲಿ ಬಡಿಸಿ, ಅಂದ್ರೆ ಅಪ್ಪಳವನ್ನ ಅಂದ್ರೆ ಅಪ್ಪಳಂ ಅಂದ್ರೆ ಅಪ್ಪಳವನ್ನ ಸಹ ಅವನು ಬಡಿಸಿದನಂತೆ. ಜೊತೆಗೆ ಚಿಲುಪಾಲು, ಚಿಲುಪಾಲು ಅಂದ್ರೆ ಕೆನೆ ಹಾಲು, ಅಂದ್ರೆ ಕೆನೆ ಭರಿತವಾಗಿರುವಂತಹ ಹಾಲನ್ನ ಏನ್ರಲ್ಲಿ ಇಟ್ಟು ಸಮರ್ಪಿಸಿದ ಅಂದ್ರೆ ಘಟ್ಟಗಳನ್ನು, ಅಂದ್ರೆ ಘಟ್ಟಗಳನ್ನು ಅಂದ್ರೆ ಮಣ್ಣಿನ ಪಾತ್ರೆಗಳು, ಮಣ್ಣಿನ ಮಡಿಕೆಗಳು, ಮಣ್ಣಿನ ಮಡಿಕೆಗಳಲ್ಲಿ ಇಟ್ಟಿ ಅಲ್ಲಲ್ಲಿ ಅವನು ಅದನ್ನ ಬಡಿಸಿದ್ನಂತೆ. ಅಂದ್ರೆ ಮಣ್ಣಿನ ಮಡಿಕೆಗಳಲ್ಲಿ, ಮಣ್ಣಿನ ಕುಡಿಕೆಗಳಲ್ಲಿ ಹಾಲನ್ನ ತುಂಬ ಅಂದ್ರೆ ಪದಾರ್ಥಗಳನ್ನ ತುಂಬಿದಂತಹ ಮಣ್ಣಿನ ಮಡಿಕೆಗಳನ್ನ ಅಲ್ಲಲ್ಲಿ ಇಟ್ಟಿದ್ದ. ಕೆನೆ ಭರಿತವಾಗಿರುವಂತಹ ಹಾಲನ್ನ ಮಣ್ಣಿನ ಕುಡಿಕೆಯಲ್ಲಿ ಇಟ್ಟು ಅವನು ನೈವೇದ್ಯಕ್ಕಾಗಿ ಸಮರ್ಪಿಸಿದ. ಅದು ಮಾತ್ರವಲ್ಲ, ಅವನು ಏನನ್ನ ಮತ್ತೆ ಇನ್ನು ಏನೇನ್ ಸಮರ್ಪಿಸಿದ ಅಂದ್ರೆ ತುಪ್ಪಮಂ ಕೆನೆ ಮೊಸರ ಸಕ್ಕರೆಯನ್ನು ಅಲ್ಲಲ್ಲಿ.
ಅಂದ್ರೆ ತುಪ್ಪರಂ ತುಪ್ಪಮಂ ಕೆನೆ ಮೊಸರ ಸಕ್ಕರೆಯನ್ನು ಅಲ್ಲಲ್ಲಿ ಬಡಿಸಿ, ಅಂದ್ರೆ ಅಮ್ ಅವನ ಅಂದ್ರೆ ತುಪ್ಪವನ್ನ ಕೆನೆ ಮೊಸರನ್ನ ಸಕ್ಕರೆಯನ್ನ ಅಲ್ಲಲ್ಲಿ ಅವನು ಬಡಿಸಿ, ಹೆರಸಾರುತಂ, ಹೆರಸಾರು ಅಂದ್ರೆ ಹಿಂದಕ್ಕೆ ಸರಿದು, ಹೆರಸಾರುತಂ ಹಿಂದಕ್ಕೆ ಸರಿದು ಅಂದ್ರೆ ಹಿಂದಕ್ಕೆ ಹೋಗಿ ಜವನಿಕೆಯನ್ನು ಓಸರಿಸಿ, ಜವನಿಕೆ ಅಂದ್ರೆ ಪರದೆ, ಪರದೆಯನ್ನ ಓಸರಿಸಿ ಅಂದ್ರೆ ಅದನ್ನ ತಳ್ಳಿ, ಅಂದ್ರೆ ಪರದೆಯನ್ನ ಬಿಟ್ಟು ಮೃಡನೆ ಆರೈ ಎಂದು ನಲವಿಂ ನಮಸ್ಕರಿಸಿ. ಮೃಡ ಅಂದ್ರೆ ಶಿವ, ಮೃಡನೆ ಅಂದ್ರೆ ಶಿವನೇ, ಆರೈ ಎಂದು ಆರೋಗಿಸು ಅಂದ್ರೆ ಸ್ವೀಕರಿಸು, ನಾನು ಕೊಟ್ಟಿರುವಂತಹ ಅಂದ್ರೆ ತಾನು ತಂದಿರುವಂತಹ ಈ ಎಲ್ಲಾ ನೈವೇದ್ಯ ಪದಾರ್ಥಗಳನ್ನ ನಿನ್ನಲ್ಲಿ ಸಮರ್ಪಿಸಿಕೋ, ಸ್ವೀಕರಿಸು ಅಂದ್ರೆ ಆರೋಗಿಸಿಕೋ ಅಂತ ಹೇಳಿ ನಲಿವಿಂ ಪ್ರೀತಿಯಿಂದ ನಮಸ್ಕರಿಸಿ, ಶಿವನಿಗೆ ಪ್ರೀತಿಯಿಂದ ನಮಸ್ಕರಿಸಿ ಭಕ್ತಿ ಭಾವದಿಂದ ನಿಂತ್ಕೊಳ್ತಾನೆ. ಆದ್ರೆ ಆ ಹರನುಂ ಅಂದ್ರೆ ಅವನು ಆ ಎಲ್ಲಾ ನೈವೇದ್ಯ ಪದಾರ್ಥಗಳನ್ನ ಶಿವನ ಮುಂದೆ ಇಟ್ಬಿಟ್ಟು ಅವನು ಆ ಪರದೆಯನ್ನ ಸರಿಸಿ ಹಿಂದಕ್ಕೆ ಸರಿದು ನಿಂತ್ಕೊಂಡಿದ್ದಾನೆ, ಭಕ್ತಿಯಿಂದ ನಿಂತ್ಕೊಂಡಿದ್ದಾನೆ. ಶಿವನಿಗೆ ನಮಸ್ಕಾರವನ್ನ ಮಾಡ್ತಾ ಯಾರು? ಆ ಕರಿಕಾಲ ಚೋಳನು. ಆದರೆ ಆ ಅರನು ಏನೂ ಮುಟ್ಟದೆ, ಆದರೆ ಆ ಅರನು ಅರನು ಅಲ್ಲಿ ಏನುವಂ ಮುಟ್ಟದೆ, ಅರನು ಅಲ್ಲಿರುವಂತಹ ಯಾವುದೇ ಆಹಾರ ಪದಾರ್ಥಗಳನ್ನ ಆ ಶಿವನು ಏನನ್ನೂ ಸಹ ಮುಟ್ಟದೆ, ಆರಯ್ಯದಿರೆ ಅಂದ್ರೆ ಸೇವಿಸದೆ, ಅಂದ್ರೆ ಅದನ್ನ ನೋ ಅಂದ್ರೆ ಅದನ್ನ ಏನಂತಾರೆ ಆ ಆಹಾರ ಪದಾರ್ಥಗಳನ್ನ ಸ್ವಲ್ಪನೂ ಸಹ ಸೇವಿ ಸೇವಿಸದೆ ಸ್ವೀಕರಿಸದೆ, ಆರಯ್ಯದಿರೆ ಅಂದ್ರೆ ಆರೋಗಿಸದೆ ಅಂದ್ರೆ ಸ್ವೀಕರಿಸದೆ ಸೇವಿಸದೆ, ಪರೀಕ್ಷಿಸದೆ ಅಂದ್ರೆ ಅದನ್ನ ಪರೀಕ್ಷಿಸದೆ, ಅದು ಏನು ಅಂತಾನೂ ಸಹ ನೋಡದೆ, ಅಲ್ಲಿಟ್ಟಿರುವಂತಹ ಆಹಾರ ಪದಾರ್ಥಗಳು ಏನು ಅಂತಾನೂ ಸಹ ನೋಡದೆ, ವಾಸಿಸದೆ ಅಂದ್ರೆ ವಾಸಿಸದೆ ಅಂದ್ರೆ ಅದರ ಸವಿ ಅಂದ್ರೆ ವಾಸನೆ, ವಾಸಿಸದೆ ಅಂದ್ರೆ ಅದರ ಒಂದು ಸವಿಯನ್ನ, ಅದರ ಫ್ಲೇವರ್ ಏನಿದೆ ಅದನ್ನ ಮೂಸ್ ನೋಡೋದು, ಅಂದ್ರೆ ಅದರ ಒಂದು ಇದನ್ನ ರುಚಿಯನ್ನ ನೋಡುವಂಥದ್ದು, ಅಥವಾ ಅದರ ಸವಿಯನ್ನ ಸಹ ನೋಡೋದು, ಅದನ್ನ ಸಹ ನೋಡದೆ, ವಾಸಿಸದೆ ಅದರ ಸವಿ ಅದರ ರುಚಿಯನ್ನ ಸಹ ನೋಡದೆ, ಲೆಕ್ಕಿಸದೆ ಅಂದ್ರೆ ಅಲ್ಲಿ ಇಟ್ಟಿರುವಂತಹ ಆಹಾರ ಪದಾರ್ಥಗಳನ್ನ, ಕರಿಕಾಲ ಚಣ್ ಚೋಳ ತಂದಿರುವಂತಹ ಆಹಾರ ಪದಾರ್ಥಗಳನ್ನ ಸ್ವಲ್ಪನೂ ಸಹ ಗಣನೆಗೆ ತೆಗೆದುಕೊಳ್ಳದೆ, ಅಂದ್ರೆ ಅದನ್ನ ಸ್ವಲ್ಪನೂ ಸಹ ಲೆಕ್ಕಿಸದೆ, ನೋಡದೆ, ಸುಮ್ಮನಿರದೆ ಅಂದ್ರೆ ಸುಮ್ಮನಿರೆ ಅಂದ್ರೆ ಸುಮ್ಮನಿದ್ದನಂತಾನೆ, ಸುಮ್ಮನಿದ್ದನಂತೆ. ಅಂದ್ರೆ ಈ ಈ ಈ ರೀತಿಯಾಗಿದ್ದಂಥದ್ದನ್ನ ತೊಟ್ ಅಂದ್ರೆ ತೊಟ್ಟನ್, ಏನೂ ಸಹ ಪರೀಕ್ಷಿಸದೆ, ಮುಟ್ಟದೆ, ಆರೈಯದೆ, ವಾಸಿಸದೆ, ಲೆಕ್ಕಿಸದೆ ಸುಮ್ಮನೆ ಇದ್ದನು ಶಿವನು. ಇದನ್ನ ನೋಡಿದಂತಹ ಏನಂತಾರೆ ಕರಿಕಾಲ ಚೋಳನು ತೊಟ್ಟನ್ ಆ ಜವನಿಕೆಯನ್ನು ಓಸರಿಸಿ ಕಾಣುತಂ. ಅಂದ್ರೆ ತೊಟ್ಟನ್ ಅಂದ್ರೆ ತೊಟ್ಟನ್ ಅಂದ್ರೆ ಹಠಾತ್ ಆಗಿ, ಅಂದ್ರೆ ತಕ್ಷಣವಾಗಿ, ಇದ್ದಕ್ಕಿದ್ದಂತೆ ಅಂತ. ಅಂದ್ರೆ ತ ಇದು ಕರಿಕಾಲ ಚೋಳ ಏನ್ ಮಾಡ್ತಾನೆ ಅಂದ್ರೆ ಇದ್ದಕ್ಕಿದ್ದಂತೆ ಆ ಜವನಿಕೆಯನ್ನು ಓಸರಿಸಿ ಕಾಣುತ್ತಮ್ ಅಂದ್ರೆ ಇದ್ದಕ್ಕಿದ್ದಂತೆ ರಾಜನು ಏನ್ ಮಾಡ್ತಾನೆ ಆ ಜವನಿಕೆಯನ್ನ ಅಂದ್ರೆ ಆ ಪರದೆಯನ್ನ ಸರಿಸಿ ಕಾಣುತ್ತಮ್ ಅಂದ್ರೆ ಆ ಪರದೆಯನ್ನ ಸರಿಸಿ ನೋಡ್ತಾನೆ. ನೋಡಿದಾಗ ಅವನಿಗೆ ನಿಜವಾಗ್ಲೂ ತುಂಬಾ ದುಃಖವಾಗುತ್ತೆ.
ಯಾಕೆಂದ್ರೆ ಇಷ್ಟು ದಿನ ತಾನು ಸಮರ್ಪಿಸ್ತಿದ್ದಂತಹ ಎಲ್ಲಾ ನೈವೇದ್ಯ ಪದಾರ್ಥಗಳನ್ನ ಶಿವನು ಸ್ವೀಕರಿಸ್ತಾ ಇದ್ದ. ಆದ್ರೆ ಇವತ್ತು ನಾನು ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದೇನೆ, ನಾನು ಶಿವನಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದೇನೆ ಅನ್ನೋದು ನಾವು ನೋಡಿದ ತಕ್ಷಣ ಅವನಿಗೆ ನಿಜವಾಗ್ಲೂ ತುಂಬಾ ದುಃಖ ಆಗುತ್ತೆ. ಅವನು ಅದನ್ನ ಏನಂತ ಯಾವ ರೀತಿಯಾಗಿದೆ, ಕೆಟ್ಟೆನ್ ಇಂತೇ ಕಾಯಿತು ಅಂದ್ರೆ ನಾನು ಶಿವನಿಂದ ನಿರ್ಲಕ್ಷ್ಯಕ್ಕೆ ಒಳಗಾದೆ, ನಾನು ಕೆಟ್ಟೆ ಹೀಗೆ ಕಾಯಿತು ಅನ್ನುತ್ತಾ ಉರವಣಿಸುತ್ತಾ ಅಂದ್ರೆ ರಭಸದಿಂದ ಅತಿ ವೇಗದಿಂದ ಏನ್ ಮಾಡ್ತಾನೆ ಅಂದ್ರೆ ಕಿತ್ತಲಗನು ಎತ್ತಿಕೊಂಡು ಎಮ್ಮ ಕೊರಳಲ್ಲಿ ಒತ್ತಿ ಹೂಡುತ್ತಿರಲು, ಅಂದ್ರೆ ಅಲ್ಲೇ ಬದಿಯಲ್ಲಿದ್ದಂತಹ ಅಲಗನ್ನ ಅಂದ್ರೆ ಕತ್ತಿಯನ್ನ ಎತ್ತಿಕೊಂಡು ತನ್ನ ಕೊರಳನ್ನ ಕತ್ತರಿಸ್ಕೊಳ್ಳೋದಕ್ಕೋಸ್ಕರ, ತನ್ನ ಅಂದ್ರೆ ನಾನು ನಿನ್ನ ಬದುಕಿದ್ರೂ ಸಹ ವ್ಯರ್ಥನೆ, ಶಿವನ ಒಂದು ಕೋಪಕ್ಕೆ ಕಾರಣ ಆಗಿದ್ದೀನಿ, ಯಾ ಯಾಕಾಗಿ ಈ ರೀತಿಯಾಗಿದೆ, ಶಿವನು ನಾನು ಸಮರ್ಪಿಸಿರುವಂತ ಈ ನೈವೇದ್ಯ ಪದಾರ್ಥಗಳನ್ನ ಯಾಕೆ ಸ್ವೀಕರಿಸ್ತಾ ಇಲ್ಲ, ಯಾಕೆ ಆರೋಗಿಸ್ತಾ ಇಲ್ಲ, ಅಟ್ಲೀಸ್ಟ್ ಅದನ್ನ ಪರೀಕ್ಷಿಸ್ತಾ ಇಲ್ಲ, ಅದನ್ನು ವಾಸನೆ ಸಹ ನೋಡ್ತಾ ಇಲ್ಲ, ರುಚಿಯನ್ನ ಸಹ ನೋಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು, ಅಂದ್ರೆ ನಾನು ಏನ್ ನಾನು ನಾನಿದ್ದು ಸಹ ವ್ಯರ್ಥ ಅಂತ ಹೇಳ್ಬಿಟ್ಟು ಏನ್ ಮಾಡಿದೆ, ನನ್ನ ನನ್ನಿಂದ ಏನೋ ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ಭಾವಿಸಿ, ನಾನು ಕೆಟ್ಟೆನು ಅಂತ ಭಾವಿಸಿ ಅಲ್ಲೇ ಪಕ್ಕದಲ್ಲಿ ಇದ್ದಂತಹ ಒಂದು ಕತ್ತಿಯನ್ನ ಎತ್ತಿಕೊಂಡು ತನ್ನ ಕರ ಕೊರಳನ್ನ ಕತ್ತರಿಸಿಕೊಳ್ಬೇಕು ಅಂತ ಹೇಳ್ಬಿಟ್ಟು ಕೊರಳಿನ ಮೇಲೆ ಕತ್ತಿಯನ್ನ ಒತ್ತಿ ಹಿಡಿತಾನೆ. ಕಿತ್ತಲಗನು ಎತ್ತಿಕೊಂಡು ಎಮ್ಮ ಕೊರಳಲ್ಲಿ ಒತ್ತಿ ಹೂಡುತ್ತಿರಲು ಶಂಕರಂ ಕಂಡಲ್ಲಿ. ನೋಡಿ, ಆ ಅಂದ್ರೆ ಅವನಿಗೆ ಆ ತಕ್ಷಣಕ್ಕೆ ಏನ್ ಮಾಡ್ಬೇಕು ಅಂತ ತೋಚೋದಿಲ್ಲ ಕರಿಕಾಲ ಚೋಳನಿಗೆ. ಆ ಕೊರಳ ಎತ್ತಿಕೊಂಡು ತನ್ನ ಕತ್ತನ್ನ ಕತ್ತರಿಸ್ಕೋಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಕೊರಳಿನ ಮೇಲೆ ಕತ್ತಿಯನ್ನ ಹಿಡಿತಾನೆ. ಅದನ್ನ ಅಂದ್ರೆ ಅವನು ಹಿಡಿದಂತಹ ಆ ಒಂದು ಸಂದರ್ಭವನ್ನ ಏನು ಆ ಶಂಕರಂ ಕಂಡಲ್ಲಿ ಅದನ್ನ ಶಿವನು ನೋಡ್ತಾನೆ. ನೋಡ್ಬಿಟ್ಟು ಏನ್ ಮಾಡ್ತಾನೆ, ಅಲ್ಲಿ ಒಂದು ವಿಸ್ಮಯನೇ ನಡೆಯುತ್ತೆ. ವಿಸ್ಮಯ ಅಂದ್ರೆ ನೋಡಿದಂತಹ ಶಿವನು ಏನ್ ಮಾಡ್ತಾನೆ, ಆ ಕರಿಕಾಲ ಚೋಳನ ಮುಂದೆ ಪ್ರತ್ಯಕ್ಷನಾಗ್ತಾನೆ. ಪ್ರತ್ಯಕ್ಷನಾಗಿ ಏನಂತ ಹೇಳ್ತಾನೆ ನೋಡಿ, ಓಹೋ ವಿಚಾರವಿಲ್ಲದೆ ಇಂತು ಮಾಡ್ಪರೆ, ಆಹಾ ನಿಮ್ಮರಸುತನವ ಎಮ್ಮಲ್ಲಿ ಮಾಡ್ಪರೆ, ಕಂಡಯ್ಯ ಚೋಳ ನಿನಗಿನಿತು ಸೈರಣೆ ಇಲ್ಲ, ಉಂಡೆವು ಆ ಚನ್ನನೊಡನೆ ಯಮಗಿಂದು ಹಸಿವಿಲ್ಲ, ಕೇಳು ಅಂಬ ಅಂಬಕಳದ ಸವಿಯದನು ಏನನನ್ ಏನನೆಂದಪಂ ಚೋಳಾದಿಗಳು ಪಡೆಯರನು ಏನೆಂದು ಬಣ್ಣಿಪಂ ಎಂದು ಶಿವನು ಆ ಲಿಂಗದೊಳುಪು ಆ ಲಿಂಗದೊಳು ಪುಗಲು ಕಾಣುತಂ ನಿಂದು ಚೋಳಂ ಕೌತುಕಂ ಮಿಕ್ಕು ನೋಡುತಂ ಬೆರಗಾಗಿ ಬೆಂಡಾಗಿ ಚನ್ನನಂ ಚಿಂತಿಸುತ್ತೆ ಕರಿಗೊರಳನು ಇನ್ ಇನ್ತುಂಬರೆ ಎಂದು ಹುರುಡಿಸುತ್ತೆ. ಇಲ್ಲಿ ನೋಡಿ, ಆ ಚೋಳರಾಜನು ಯಾವ ರೀತಿಯಾಗಿ ಅಂದ್ರೆ ಶಿವನು ಶಿವನಿಗೆ ಸಮರ್ಪಿಸಿದಂತಹ ಆ ನೈವೇದ್ಯವನ್ನ ಸ್ವೀಕರಿಸೇ ಇರುವುದಂತ ಇರುವುದನ್ನ ಕಂಡಂತಹ ಕರಿಕಾಲ ಚೋಳನು ಏನ್ ಮಾಡ್ತಾನೆ, ಆ ಇನ್ನ ನಾನ್ ಕೆಟ್ಟೆ ಅಂತ ಅಂದ್ಕೊಂಡು ಕತ್ತಿಯಿಂದ ತನ್ನ ಕರಳನ್ನು ಕೊರಳನ್ನ ಕತ್ತರಿಸ್ಕೊಳ್ಳೋದಕ್ಕೆ ಪ್ರಯತ್ನವನ್ನ ಪಡ್ತಾನೆ. ಒತ್ತಿ ಹಿಡಿದಾಗ ಶಿವನು ಅವನ ಮುಂದೆ ನೋಡಿ, ಅವನ್ ಅದನ್ನ ನೋಡಿ ಶಿವನು ಪ್ರತ್ಯಕ್ಷನಾಗ್ತಾನೆ. ರಾಜನ ಮುಂದೆ ಪ್ರತ್ಯಕ್ಷನಾದಂತಹ ಶಿವನು ರಾಜನಿಗೆ ಈ ರೀತಿಯಾಗಿ ಹೇಳ್ತಾನೆ, ಏನು ಅಂತಂದ್ರೆ, ಓಹೋ ವಿಚಾರವಿಲ್ಲದೆ ಇಂತು ಮಾಡ್ಪರೆ, ಇಲ್ಲಿ ಪದ ಈ ಒಂದು ಪದ್ಯಭಾಗಕ್ಕೆ ಸಂಬಂಧಪಟ್ಟಂತೆ ಶಬ್ದಾರ್ಥ ಪಡಿ ಸಮಾನ, ಕರಿಗೊರಳ ಅಂದ್ರೆ ನೀಲಕಂಠ, ಕರಿ ಪ್ಲಸ್ ಕೊರಳ ಕರಿಗೊರಳ ಆದೇಶ ಸಂಧಿ ಅಂದ್ರೆ ಶಿವ ಅಂತ. ಹುಡು ಹುರುಡು ಅಂದ್ರೆ ಪೈಪೋಟಿ, ಸ್ಪರ್ಧೆ, ಹೊಟ್ಟೆ ಕಿಚ್ಚು ಅನ್ನುವಂತ ಅರ್ಥಗಳನ್ನ ಹೊಂದಿದೆ. ಅಂದ್ರೆ ಓಹೋ ವಿಚಾರವಿಲ್ಲದೆ ಇಂತು ಮಾಡ್ಪರೆ, ಏನಯ್ಯ ಕರಿಕಾಲ ಚೋಳ, ಸ್ವಲ್ಪವೂ ಸಹ ವಿಚಾರ ಮಾಡದೆ ಇಂತು ಅಂದ್ರೆ ಹೀಗೆ ಮಾಡಲು ಮುಂದಾಗುತ್ತಿದ್ಯಾ ನೀನು? ಏಕೆಂದ್ರೆ ನೀನು ಆ ಶಿವನು ನೈವೇದ್ಯ ಸ್ವೀ ಸ್ವೀಕರಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪನೂ ಸಹ ವಿಚಾರಿಸದೆ ಹೀಗೆ ಮಾಡೋದಾ ನೀನು, ಇಂಥ ಕೆಲಸ ಮಾಡೋದಕ್ಕೆ ನೀನ್ ಮುಂದಾಗುವುದಾ? ಆಹಾ, ನಿಮ್ಮ ಅರಸುತನವ ಎಮ್ಮಲ್ಲಿ ಮಾಡ್ಪರೆ ಅಂದ್ರೆ ನಿನ್ನ ಅರಸುತನದ ಬುದ್ಧಿ, ನಿನ್ನ ಅರಸರ ಬುದ್ಧಿಯನ್ನ ನನಗೆ ತೋರಿಸ್ತಾ ಇದೀಯ ನೀನು, ನನಗೆ ಏನಂತಾರೆ ಅಹ್ ನನ್ಗೆ ಕಾಣಿಸ್ತಾ ಇದೀಯ ನೀನು, ಅರಸದ ಬುದ್ಧಿಯನ್ನ ನನಗೆ ತೋರಿಸ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಕಂಡಯ್ಯ ಚೋಳ ನಿನಗಿನಿತು ಸೈರಣೆ ಇಲ್ಲ, ನೋಡಯ್ಯ ಚೋಳರಾಜ, ನೋಡಯ್ಯ ಚೋಳರಾಜ ನಿನಗೆ ಇನಿತು ಅಂದ್ರೆ ಇಷ್ಟೂನೂ ಸಹ ಅಂದ್ರೆ ಸ್ವಲ್ಪನೂ ಸಹ ಸೈರಣೆ ಇಲ್ಲ, ಅಂದ್ರೆ ಸ್ವಲ್ಪನೂ ಸಹ ನಿನಗೆ ತಾಳ್ಮೆ ಅನ್ನೋದೇ ಇಲ್ಲ, ಸಮಾಧಾನ ಅನ್ನೋದೇ ಇಲ್ಲ. ಉಂಡೆವ್ ಆ ಚೆನ್ನನೊಡನೆ ಯಮಗಿಂದು ಹಸಿವಿಲ್ಲ, ನಾನು ಉಂಡಿದಿನಾಗ್ಲೆ, ನಾನು ಊಟವನ್ನ ಮಾಡಿದೇನಾಗ್ಲೆ, ನಾನು ತಿಂದೆನೋ ಆಗ್ಲೆ, ಆ ಚೆನ್ನನು ಅಂದ್ರೆ ಆ ಚೆನ್ನನ ಜೊತೆಯಲ್ಲಿ ನಾನು ಊಟವನ್ನ ಮಾಡಿದ್ದೇನೆ, ಎನಗೆ ಏನಂತಾರೆ ಯಮಗೆ ಇಂದು ಹಸಿವಿಲ್ಲ, ನನ್ಗೆ ಇವತ್ತು ಹಸಿವಿಲ್ಲ ಅಂದ್ರೆ ಹೊಟ್ಟೆ ಹಸಿವಿಲ್ಲ. ಕೇಳು ಏನನ್ನ ಉಂಡಿದೀನಿ ಅಂದ್ರೆ ಕೇಳು ಏನು ಅಂತ ಹೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಶಿವನು ಪ್ರತ್ಯಕ್ಷನಾದಂತಹ ಶಿವನು ಚೋಳರಾಜನಿಗೆ ಹೇಳ್ತಾ ಇದ್ದಾನೆ, ಕೇಳು. ಅಂಬಳ ಅಂಬಕಳದ ಅಂಬಕಳದ ಸವಿಯದು ಸವಿಯದನು ಏನನಂದೆಪಂ ಅಂದ್ರೆ ಕೇಳು, ಅದರ ಕುರಿತಾಗಿ ಆ ಚನ್ನನ ಜೊತೆ ಸೇವಿಸಿದಂತ ಅಂಬಕಳದ ಒಂದು ಸವಿಯನ್ನ, ಅಂಬಲಿಯ ಒಂದು ಸವಿಯನ್ನ, ಅದರ ರುಚಿಯನ್ನ ನಾನು ನಿನ್ಗೆ ಹೇಳ್ತಾ ಇದ್ದೀನಿ, ಅದರ ರುಚಿ ಏನು ಅಂತ ಹೇಳ್ಬಿಟ್ಟು ಹೇಳಲಿ, ಅಷ್ಟು ರುಚಿಯಾಗಿತ್ತು ಅದು, ಅಷ್ಟು ಸವಿಯಾಗಿತ್ತು ಅದು, ಅಷ್ಟು ರುಚಿಯಾಗಿತ್ತು ಅದು ಅಂತ ಹೇಳ್ತಾ ಚೋಳಾದಿಗಳು ಪಡೆಯರನು ಏನೆಂದು ಬಣ್ಣಿಪಂ ಅಂದ್ರೆ ಚೋಳ ರಾಜ್ಯದಲ್ಲಿರುವಂತಹ ಜನರನ್ನ, ಚೋಳ ರಾಜ್ಯದ ಒಂದು ಪಡೆಯರನ್ನ ಅಂದ್ರೆ ಸೈನಿಕರನ್ನ, ಸೈನ್ಯದವರನ್ನ ನಾನು ಏನಂತ ಬಣ್ಣಿಸಲಿ, ಆದ್ರ ಒಂದು ಅವರು ನೀಡಿರುವಂತಹ ಅಂದ್ರೆ ಅವರ ಭಕ್ತಿಯಿಂದ ನೀಡಿರುವಂತಹ ಒಂದು ಅಂಬಲಿಯ ರುಚಿಯನ್ನ ನಾನು ಏನಂತ ಬಣ್ಣಿಸ್ಲಿ ಅಂತ ಹೇಳ್ಬಿಟ್ಟು ಅಂಬಳಕದ ಅಂಬಕಳದ ಒಂದು ಸವಿಯನ್ನ ನಾನು ಏನಂತ ಬಣ್ಣಿಸ್ಲಿ ಅಂತ ಹೇಳ್ಬಿಟ್ಟು ಶಿವನು ಆ ಲಿಂಗದೊಳು ಎಂದು ಶಿವನು ಆ ಲಿಂಗದೊಳು ಪುಗಲು ಕಾಣುತ್ತಂ ನಿಂದು ಅಂದ್ರೆ ಆ ಆ ರೀತಿಯಾಗಿ ಹೇಳ್ತಾ ಶಿವನು ಆ ಲಿಂಗದಲ್ಲಿ ಪುಗಲು ಅಂದ್ರೆ ಲೀನವಾಗುವುದನ್ನ, ಹೋಗುವುದನ್ನ, ಇದನ್ನ ಕಂಡಂತಹ ಅಂದ್ರೆ ಕಾಣುತ್ತಂ ಅಂದ್ರೆ ಕಂಡಂತಹ ಚೋಳ ರಾಜಂ ಅಂದ್ರೆ ಚೋಳ ರಾಜನು ಏನ್ ಮಾಡ್ತಾನೆ, ಚೋಳಂ ಅಂದ್ರೆ ಚೋಳ ರಾಜನು ಕೌತುಕಂ ಮಿಕ್ಕು ನೋಡುತ್ತಂ ಅಂದ್ರೆ ಬಹಳ ಆಶ್ಚರ್ಯದಿಂದ, ಕೌತುಕ ಅಂದ್ರೆ ಆಶ್ಚರ್ಯ, ಕೌತುಕದಿಂದ ಅಂದ್ರೆ ತನಗೆ ಬಹಳಷ್ಟು ಆಶ್ಚರ್ಯ ಆಗ್ತಾ ಇದೆ, ಕೌತುಕಂ ಮಿಕ್ಕು ಅಂದ್ರೆ ಹೆಚ್ಚು ಆಶ್ಚರ್ಯ ಆಗ್ತಾ ಇರುವಂತದ್ದು, ಅದನ್ನ ನಿಂತು ನೋಡುತ್ತಂ ಅಂದ್ರೆ ಅದನ್ನ ನಿಂತ್ಕೊಂಡು ನೋಡ್ತಾನೆ.
ಚೋ ಅಂದ್ರೆ ಶಿವನು ತಾನು ಉಂಡಂತಹ ಆ ಒಂದು ಅಂಬಲಿಯ ಕುರಿತಾಗಿ, ಅದರ ಸವಿಯ ಕುರಿತಾಗಿ ತಾನು ಯಾರ ಜೊತೆ ಉಂಡಿದ್ದೇನೆ ಅಂತ ಹೇಳ್ಬಿಟ್ಟು ಚೋಳರಾನ್ಗೆ ರಾಜನಿಗೆ ವಿವರಿಸಿ, ಅದು ಅವನು ಶಿವಲಿಂಗದ ಜೊತೆಗೆ ಲೀನವಾಗಿದ್ದದನ್ನ, ಐಕ್ಯವಾಗಿದ್ದದನ್ನ ನೋಡಿ ಅಂದ್ರೆ ಆಶ್ಚರ್ಯದಿಂದ ನೋಡ್ತಾನೆ. ನೋಡಿ ಶಿವನ ಈ ಮಾತುಗಳಿಂದ, ಅಂದ್ರೆ ಶಿವನು ಹೇಳಿದಂತಹ ಈ ಮಾತುಗಳಿಂದ ಬೆರಗಾಗಿ ಬೆಂಡಾಗಿ ಚನ್ನನಂ ಚಿಂತಿಸುತ್ತೆ. ಶಿವನ ಈ ಮಾತುಗಳಿಂದ ಏನಾಗುತ್ತೆ ಅಂದ್ರೆ ಅವನಿಗೆ ಮೊದಲೇ ಆಶ್ಚರ್ಯ ಆಗ್ತದೆ, ಶಿವನು ಪ್ರತ್ಯಕ್ಷನಾಗಿ ಮತ್ತೆ ಲಿಂಗದಲ್ಲಿ ಐಕ್ಯನಾಗಿದ್ದಾನೆ. ಬೆಕ್ಕಸ ಬೆರಗಾದನು. ಯಾಕಂದ್ರೆ ಈ ಮಾತುಗಳನ್ನ ಕೇಳಿದಂತಹ ಚೋಳರಾಜನು ಆ ಬೆರಗಾದನು ಅಂದ್ರೆ ಬೆರಗಾಗಿ ಬೆಂಡಾಗಿ ಅಂದ್ರೆ ಅವ್ನ್ಗೆ ಏನ್ ಮಾಡ್ಬೇಕಂತಾನೆ ತೋಚ್ತಾ ಇಲ್ಲ. ಚನ್ನನಂ ಚಿಂತಿಸುತ್ತೆ ಅಂದ್ರೆ ಚನ್ನನ ಬಗ್ಗೆನೆ ಶಿವನು ಹೇಳಿದಂತಹ ಆ ಒಂದು ಅಂಬಕಳದ ಒಂದು ಆ ಅಂದ್ರೆ ಅಂಬಲಿಯನ್ನ ನೀಡಿದಂತಹ ಸವಿಯಾದ ಅಂಬಳಿ ಅಂಬಕ ಅಂಬಲಿಯನ್ನ ನೀಡಿದಂತಹ ಚನ್ನನ ಬಗ್ಗೆನೆ, ಶಿವನು ಹೇಳಿದಂತಹ ಚನ್ನನ ಬಗ್ಗೆನೆ ಚಿಂತಿಸುತ್ತಾ ಕರಿಗೊರಳನು ಇಂತು ಉಂಬರೆ ಅಂದ್ರೆ ಕರಿಗೊರಳನು ಇಂತುಂಬರೆ ಎಂದು ಅಂ ಹುರುಡಿಸುತ್ತೆ. ಅಂದ್ರೆ ಕರಿಗೊರಳ ಅಂದ್ರೆ ನೀಲಕಂಠನು ಶಿವನು ಅಂಬಲಿಯನ್ನ ಅಂಬಲಿಯನ್ನ ಉಂಡರೆ, ಅಂಬಲಿಯನ್ನ ತಿಂದನೆ ಅಂತ ಹೇಳ್ಬಿಟ್ಟು ಅವನಿಗೆ ಚನ್ನನ ಮೇಲೆ ಏನಾಗತ್ತಂದ್ರೆ ಹುರುಡಿಸುತ್ತೆ. ಒಂದು ಅರ್ಥದಲ್ಲಿ ಇವನು ಎಲ್ಲಾ ಬ ಬಗೆ ಬಗೆಯ ಆಹಾರ ಪದಾರ್ಥಗಳನ್ನ ತಂದಿಟ್ಟಿದ್ದಾನೆ, ಭಕ್ಷ್ಯ ಭೋಜ್ಯಗಳನ್ನ ತಂದಿಟ್ಟಿದ್ದಾನೆ ನೈವೇದ್ಯಕ್ಕಾಗಿ. ಆದ್ರೆ ಇವುಗಳ ಯಾವುದನ್ನೂ ಸಹ ಶಿವನು ಲೆಕ್ಕಿಸದೆ ಕೇವಲ ಅಂಬಲಿಯನ್ನ ತಿಂದಿದ್ದಾನಲ್ವಾ ಅಂತ ಹೇಳ್ಬಿಟ್ಟು, ಅಂಬಲಿಯ ರುಚಿ ಬಗ್ಗೆ ಹೇಳ್ತಾ ಇದ್ದಾನಲ್ವಾ ನನ್ಗೆ ಅಂತ ಹೇಳ್ಬಿಟ್ಟು ಕರಿಕಾಲ ಚೋಳನ್ಗೆ ಒಂದು ಅರ್ಥದಲ್ಲಿ ಇಲ್ಲಿ ಆ ಅಂಬಲಿಯನ್ನ ನೀಡಿದಂತಹ ಚನ್ನನ ಮೇಲೆ ಒಂದು ಹುರುಡಿಸುತ್ತೆ. ಅಂದ್ರೆ ಹೊಟ್ಟೆ ಕಿಚ್ಚುಂಟಾಗತ್ತೆ ಅವನ ಮೇಲೆ, ಹೊಟ್ಟೆ ಕಿಚ್ಚು ಆಗತ್ತೆ ಅವನ್ಗೆ, ಪೈಪೋಟಿ ಆಗತ್ತೆ, ಹೊಟ್ಟೆ ಕಿಚ್ಚು ಪಡ್ತಾನೆ. ಹೊಟ್ಟೆ ಕಿಚ್ಚು ಪಡ್ತಾ ಹೀಗೆ ಕರಿಕಾಲ ಚೋಳನು ಶಿವನ ಈ ಮಾತುಗಳನ್ನ ಕೇಳಿ ಚನ್ನನ ಬಗ್ಗೆ ಚಿಂತಿಸೋದಕ್ಕೆ ಪ್ರಾರಂಭಿಸ್ತಾನೆ. ಮುಂದುವರಿದಂತಹ ಭಾಗದಲ್ಲಿ ಕರಿಕಾಲ ಚೋಳನು ಒಂದು ಪ್ರೀತಿಗೆ, ಅಂದ್ರೆ ಕರಿಕಾಲ ಚೋಳನು ಶಿವನ ಪ್ರೀತಿಗೆ ಪಾತ್ರನಾಗಿರುವಂತಹ ಆ ಚನ್ನನು ಯಾರು ಅಂತ ಹೇಳ್ಬಿಟ್ಟು ಅವನನ್ನು ಹುಡುಕುವಂತಹ ಒಂದು ಆ ಪ್ರಯತ್ನವನ್ನ ಮಾಡ್ತಾನೆ. ಆ ಪ್ರಕ್ರಿಯೆ ಆರಂಭವಾಗುತ್ತೆ. ಅದನ್ನ ನನ್ನ ಒಂದು ಮುಂದಿನ ವಿವರಣೆಯಲ್ಲಿ ನಾನು ನಿಮ್ಗೆ ವಿವರವಾಗಿ ತಿಳಿಸ್ತೇನೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.